ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Bengaluru ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಇದೇ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕು ಬಾರಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಹಾಗೂ ಆನೇಕಲ್ ಪಿ ಎಲ್ ಡಿ ಬ್ಯಾಂಕಿನ ಉಪಾಧ್ಯಕ್ಷರು ಕೂಡ ಹಾಗೂ ಆನೇಕಲ್ ತಾಲೂಕಿನ ಭೋವಿ ಸಮಾಜದ ಹಾಲಿ ಉಪಾಧ್ಯಕ್ಷರು ಹಾಗೂ ಸರಿಸುಮಾರು ಒಂದು ಮೂವತ್ತ ವರ್ಷಗಳಿಂದ ಜನಸೇವೆ ಮಾಡ್ಕೊಂತ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಆರ್ ಶ್ರೀನಿವಾಸ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ಸರ್ ನಮಸ್ಕಾರ.
ಹ್ಞೂ
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ಸರ್ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರನ್ನು.
ಸರ್, ನಾನು ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ನಾನು ಸುಮಾರು ಒಂದು ಐದು ಬಾರಿ ನಾನು ಈ ಗ್ರಾಮದಲ್ಲಿ ಸದಸ್ಯನಾಗಿ ಗೆದ್ದು ಬಂದಿರೋದು, ಜನ ನನ್ನ ಆಚೆ ಕಳಿಸಿರೋದು ಐದು ಬಾರಿಯಾಗಿ. ನಾನು ಅದರಲ್ಲಿ ಎರಡು ಬಾರಿ, ಎರಡನೇ ಬಾರಿ ನಾನು ಅಧ್ಯಕ್ಷನಾಗಿದ್ದೀನಿ. ಈಗ ಅಲ್ಲಿ ಸದಸ್ಯನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಸರಿಸುಮಾರು ತಾವು ಒಂದು ಮೂವತ್ತು ವರ್ಷಗಳಿಂದ ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಜನರ ಒಂದು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್. ಈ ಮೂವತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ನಿಮ್ಮ ಒಂದು ಈಗ ತಾವು ಸಹಕಾರಿ ರಂಗ ಪಿ ಎಲ್ ಡಿ ಬ್ಯಾಂಕ್ ಅಲ್ಲೂ ಅಧ್ಯಕ್ಷರಾಗಿದ್ದೀರಾ. ಜನರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್ ಈ ಒಂದು ಮೂವತ್ತು ವರ್ಷಗಳಲ್ಲಿ?
ನಾವು ಇವಾಗ ಐದು ವರ್ಷದಿಂದ, ಒಂದು ನಾಲ್ಕು ವರ್ಷದಿಂದ ಈಚೆ ಇನ್ನೂ ಒಂದು ವರ್ಷ ಇದೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಚುನಾವಣೆ. ಈ ನಾಲ್ಕು ವರ್ಷದಲ್ಲಿ ನಾನು ಅಲ್ಲಿ ನಮ್ಮ ಪಿ ಎಲ್ ಡಿ ಬ್ಯಾಂಕಲ್ಲಿ ಸದಸ್ಯನಾಗಿ ಮೂಲ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷ, ಅದರಲ್ಲಿ ವಿಶೇಷವಾಗಿ ನಮ್ಮ ಶಿವಣ್ಣ ಅವರು ಆಯ್ಕೆ ಮಾಡಿದ್ರು ನಮ್ಮನ್ನು. ನಾವು ಅಲ್ಲಿ ಹೋದಾಗ ಸುಮಾರು ಇಲ್ಲಿ ನಮ್ಮಲ್ಲಿ ಸುಮಾರು ಒಂದು twenty twenty five percent loan ಇತ್ತು ಆಗ. ಈಗ ನಾನು ಹೋದ್ಮೇಲೆ ಸುಮಾರು ಜನಗಳು ನಾನು ಲೋನ್ ತಗೊಂಡಿದ್ದೀನಿ. ಲೋನ್ ತಗೊಂಡಿದ್ರೆ ಗ್ರೀನ್ ಹೌಸ್ ಇರ್ಬೋದು, ಅಥವಾ ಕುರಿ ಶೆಡ್ ಇರ್ಬೋದು, ಚಪ್ರ ಆಗ್ಬೋದು, ತೋಟಕ್ಕೋ ಅಲ್ಲಿ ಯಾವುದಾದ್ರು ಯಾವ ನಮ್ಗೆ ರೈತರು ಅಂತ ಬಂದಾಗ ನಾವು ಒಂದು ಸ್ಪಂದನೆ ಮಾಡಿ ಲೋನ್ ತಗೊಟ್ಟು ಅವರಿಗೆ ಸಬ್ಸಿಡಿ ಮುಖಾಂತರ ನಾವು ಮಾಡಿಕೊಟ್ಟಿದ್ದೀವಿ ಸರ್ ನಾವು.
ಹ್ಮ್ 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 ಸರ್, ಅದೇ ಮೂವತ್ತು ವರ್ಷದ ಅನುಭವದಲ್ಲಿ ಐದು ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಕ್ಕೆ ನಿಮಗೆ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾಲ್ಕು ಬಾರಿ ತಮಗೆ, ಒಂದು ಬಾರಿ ನಿಮ್ಮ ಮನೆಯವರಿಗೆ, ಅದರಲ್ಲೂ ಎರಡು ಬಾರಿ ಅಧ್ಯಕ್ಷ ಸ್ಥಾನ ಕೂಡ ಸಿಕ್ಕಿತ್ತು ಸರ್. ಸರ್, ಜನ ನಿಮಗೆ ಕೇಳದೆ ಮೂಲಭೂತ ಸೌಕರ್ಯ. ಈ ಐದು ಬಾರಿ ಇಪ್ಪತ್ತೈದು ವರ್ಷದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯ ಸರಿಯಾಗಿ ಒದಗಿಸಿದ್ದೀರಾ ಸರ್ ಜನರಿಗೆ?
ಸರ್, ಇಲ್ಲಿ ನಮ್ಮ ಗಡಿ ಭಾಗ ಇದು. ನಮ್ಮ ಆನೇಕಲ್ ತಾಲೂಕಲ್ಲಿ ತಮಿಳುನಾಡು ಗಡಿ ಭಾಗದಲ್ಲಿರ್ತಕ್ಕಂಥ ವಣಕನಹಳ್ಳಿ ಪಂಚಾಯತಿ ಇದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಮಸ್ಯೆ ಜಾಸ್ತಿ ಅಂದರೆ ನೀರಿನ ಬಗ್ಗೆ ಸಮಸ್ಯೆ ಜನಗಳಿಗೆ.
ಹ್ಮ್
ಇಡೀ ನಮ್ಮ ಹತ್ತಳ್ಳಿ, ಈ ಗ್ರಾಮ ಸಂಬಂಧಪಟ್ಟ ಹತ್ತಳ್ಳಿಗಳು ಇದು ಹೊಂದಾಣಿಕೆ ಆಗಿರೋದು.
ಹ್ಮ್
ಅದರಲ್ಲಿ ನೀರದೇ ತುಂಬ ಅಭಾವ.
ಹ್ಮ್
ಈ ನೀರಿನ ಅಭಾವ ಆದ್ರೂ ಸಹ ಸನ್ಮಾನ್ಯ ನಮ್ಮ ಶಾಸಕರು ಹೆಚ್ಚು ಒತ್ತು ಕೊಟ್ಟು ನಮಗೆ ನೀರಿಗೆ ಏನು ಅನುಕೂಲ ಮಾಡಬೇಕು ಎಲ್ಲವನ್ನು ನಮಗೆ ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ನಮ್ಮ ಚರಂಡಿ ಇರ್ಬೋದು, ಆಮೇಲೆ ರಸ್ತೆ ಇರ್ಬೋದು, ವಿದ್ಯುತ್ ನಮ್ಮ ಏನು ನಮ್ಮ ಲೈಟ್ ಇರ್ಬೋದು, ಎಲ್ಲಕ್ಕೂ ಅಷ್ಟೇ ನಮ್ಗೆ ಅವ್ರು ಭಾಗಿಯಾಗಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳು ಸಹ ಸಲ್ಲಿಸ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ನಮ್ಮ ಪಂಚಾಯತಿಗೆ ಮಾಜಿ ಪಂಚಾಯತಿ ಮಾಡಬೇಕು ಅಂತ ನಾವು ಕೇಳ್ಕೊಂಡಾಗ ಅವರು ನಮ್ಗೆ ಸ್ಪಂದನೆ ಮಾಡಿದ್ದಾರೆ ಸರ್.
ಹ್ಮ್ ಸರ್, ರೈತರಿಗೆ ನಿಮ್ಮ ಪಂಚಾಯತಿ ವತಿಯಿಂದ ಏನೆಲ್ಲ ಅನುಕೂಲ ಆಗಿದೆ ಸರ್? ಸರ್, ತಾವು ಒಬ್ರು ರೈತರಾಗಿ ಈಗ ಏನೆಲ್ಲ ಒಂದು ಅನುಕೂಲಗಳು ಪಂಚಾಯತಿ ವತಿಯಿಂದ ಬರುತ್ತೆ ಮತ್ತೆ ಬೇರೆ ಇಲಾಖೆಗಳಿಂದ ಯಾವ ರೀತಿ ಒದಗಿಸಿದ್ದೀರಾ ಸರ್ ಜನರಿಗೆ?
ಸರ್, ಇಲ್ಲಿ ಆರ್ಥಿಕವಾಗಿ ಹೇಳಬೇಕು ಅಂದರೆ ಎಲ್ಲ ಹಿಂದುಳಿದವರು ಇರೋದು, ದಲಿತರು ಹಿಂದುಳಿದವರು, ಜಮೀನುಗಳೇನು ಅಷ್ಟಿಲ್ಲ ಇಲ್ಲಿ ಈ ಕಡೆ.
ಹ್ಮ್
ಎಲ್ಲ ಅಲ್ಪ ಸ್ವಲ್ಪ ಇರೋ ಇರುವಂಥ ರೈತರೇ ಇರೋದು ಇಲ್ಲಿ. ಕೆಲವರು ಇದ್ದಾರೆ, ಕೆಲವರು ಆರ್ಥಿಕವಾಗಿದ್ದಾರೆ, ಅವ್ರೇನು ಕೇಳೋದಿಲ್ಲ.
ಹ್ಮ್
ಅಲ್ಪ ಸ್ವಲ್ಪ ಇರುವಂಥ ರೈತರಿಗೆ ನಾವು ಈಗಾಗಲೇ ಪಂಚಾಯತಿಂದ ಬಂದಿರತಕ್ಕಂಥ ಅಭಿವೃದ್ಧಿಯಲ್ಲಿ ಮನೆ ಇರ್ಬೋದು, ಮನೆ ನಾವು ಮಂಜೂರು ಮಾಡಿಕೊಟ್ಟಿದ್ದೀವಿ.
ಹ್ಮ್
ಮನೆ ರೈತರಿಗೆ ಯಾರು ಮನೆ ಇಲ್ಲೋ ಮನೆ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಮತ್ತು ಏನು ನಮ್ಮ ನೆರಿಗೆ ಅನ್ನೋದು ಒಂದು ಸ್ಕೀಮ್ ಇದೆಯಲ್ಲ, ಇದರಲ್ಲಿ ಕುರಿ ಶೆಡ್ಡು, ನಮ್ಮ ಟಾಯ್ಲೆಟು, ಶೌಚಾಲಯಗಳು, ಇವೆಲ್ಲಾನು ಏನು ಮೂಲಭೂತ ಸೌಕರ್ಯಗಳು ಬೇಕು ಎಲ್ಲವೂ ನಾವು ಮಾಡಿಕೊಟ್ಟಿದ್ದೀವಿ ಸರ್.
ಹ್ಮ್ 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 ಸರ್, ಖಂಡಿತ. ಈಗ ಕೇಂದ್ರ ಸರ್ಕಾರದ ಇನ್ನೊಂದು ಯೋಜನೆ ಇದೆ, ಜಲ್ ಜೀವನ್ ಮಿಷನ್ ಅಂತ. ಇದು ನಿಮ್ಮ ಭಾಗದಲ್ಲಿ ಯಾವ ರೀತಿ ಉಪಯೋಗ ಆಗಿದೆ ಸರ್ ಜನರಿಗೆ? ಏನ್ ಈ ಇದೆಲ್ಲ ಕೆಲಸ ನಲ್ಲಿ ಎಲ್ಲ ಮಾಡಿಕೊಟ್ಟಿದ್ದೀರಾ ಸರ್ ನಿಮ್ಮ ಪಂಚಾಯತಿಯಲ್ಲಿ?
ಸರ್, ನಾವು ಕಳೆದ ಇಪ್ಪತ್ತೆರಡು ಜುಲೈಯಲ್ಲಿ ನಾನು ಅಧ್ಯಕ್ಷರಾಗಿದ್ದು.
ಹ್ಮ್
ಆವಾಗ ನಮ್ಮ ಸಂಗಪ್ಪ ಅಂತ ಸಿ ಇ ಒ ಇದ್ದರು.
ಹ್ಮ್
ಆಮೇಲೆ ನೋಮೇಶ್ ಕುಮಾರ್ ಅಂತ, ನೋಮೇಶ್ ಅಂತ ಅವರು ಉಪಕಾರ್ಯದರ್ಶಿಗಳಿದ್ರು. ಆಗ ಈಗಿರ್ತಕ್ಕಂಥ ಇಂಜಿನಿಯರ್ ಮಹಾದೇವಯ್ಯನವರು ಅಂತ ಆಗಲೂ ಇದ್ದರು, ಈಗಲೂ ಇದ್ದಾರೆ ಅವರು. ನಾವು ಹೋಗಿ ಕೇಳಿದಾಗ ಅಧ್ಯಕ್ಷರಾಗಿ ನಾಲ್ಕು ದಿನ, ಅಧ್ಯಕ್ಷ ಆದ್ಮೇಲೆ ನಾಲ್ಕು ದಿನಕ್ಕೆ ನಾವು ಹೋಗಿದ್ವಿ. ನಾವು ಜಿಲ್ಲಾ ಪಂಚಾಯತ್ಗೆ ಹೋದಾಗ ನಮ್ಮ ಮಹಾದೇವಪ್ಪನವ್ರು ಅಲ್ಲಿದ್ದಾಗ ಹೇಳಿದ್ರು ಅವರು, ಸರ್ ವಣಕನಹಳ್ಳಿ ಅವ್ರು ಬಂದಿದ್ದಾರೆ ಅಂತ ಕೇಳಿದಾಗ ಅವರು ಹೇಳಿದ್ರು ಅವರು ಅವರು ವಣಕನಹಳ್ಳಿಯಲ್ಲಿ ಹತ್ತು ಹಳ್ಳಿನಾಗೂ ನೀರಿಲ್ಲ ಸರ್, ತುಂಬ ಅಭಾವ, ದಯವಿಟ್ಟು ನೀವು ಎಲ್ಲ ಹಳ್ಳಿಗಳು ಸೇರಿಸಿ ಅಲ್ಲೊಂದು ಜೆ ಜೆ ಎಮ್ ಅದು ಒಂದು ಸ್ಕೀಮ್ ಕೊಡಬೇಕು ಅಂತ ಅವ್ರು ರಿಕ್ವೆಸ್ಟ್ ಮಾಡಿದ್ರು. ನಾವು ಹೋಗಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ. ನಮ್ಗೆ ಇವಾಗ ನಡೀತಾ ಇರ್ತಕ್ಕಂಥ ಜಲಜೀವನ್ ಮಿಷನ್ ಏನು ಈ ಕಾಮಗಾರಿ ನಡೀತಾ ಇದೆ, ಅದು ಹೇಳ್ಬೇಕು ಅಂದರೆ ನಮ್ಮ ಮಹಾದೇವಪ್ಪನವರ ಒಂದು ಅನುಕಂಪ ಮತ್ತು ನಮ್ಮ ಶಾಸಕರನ್ನು ಪಟ್ಟಿಡಿದು ಇದನ್ನು ಮಾಡಲೇಬೇಕು ಅಂದಾಗ ನಮ್ಮ ಪಂಚಾಯತಿಗೆ ಒಂಬತ್ತು ಕೋಟಿ ಹದಿನೇಳು ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದಾರೆ.
ಹ್ಮ್
ಅದರಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೆಲಸ ಸಂಪೂರ್ಣವಾಗಿ ಮುಗಿದಿದೆ.
ಹ್ಮ್
ಈಗ ವಣಕನಹಳ್ಳಿ ಒಂದು ಬ್ಯಾಲೆನ್ಸ್ ಇದೆ.
ಹ್ಮ್
ವಣಕನಹಳ್ಳಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಈ ಮಳೆಯಿಂದ ಸ್ವಲ್ಪ ತಡ ಆಗಿದೆ. ಇನ್ನೊಂದು ತಿಂಗಳೊಳಗೆ ಎಲ್ಲ ಕಂಪ್ಲೀಟ್ ಕೆಲಸ ಆಗುತ್ತೆ.
ಸರ್, ಇದು ರಾಜಕೀಯ ಆಯ್ತು ಸರ್. ಈಗ ವೈಯಕ್ತಿಕವಾಗಿ ಕೇಳ್ಬೇಕಂದ್ರೆ ಜನರಿಗೆ ಒಂದು ಮೂವತ್ತು ವರ್ಷದ ಸೇವೆಯಲ್ಲಿ ಯಾವ ರೀತಿ ಆದ್ಯತೆ ಕೊಟ್ಟು ಅವರ ಒಂದು ಅವ್ರಿಗೆ ಯಾವ ರೀತಿ ಇದ್ ಮಾಡ್ಕೊಟ್ಟಿದ್ದೀರಾ ಸರ್ ಅನುಕೂಲಗಳು ನಿಮ್ಮ ವೈಯಕ್ತಿಕವಾಗಿ?
ನಮ್ಮ ವೈಯಕ್ತಿಕ ಅಂದರೆ ನಾವು ವಣಕನಹಳ್ಳಿ ಗ್ರಾಮದಲ್ಲಿ ನಾವು ಅವ್ರು ಕೇಳಿದ್ದು ನೀರ್ದಿರ್ಬೋದು, ಲೈಟ್ ಇರ್ಬೋದು, ಚರಂಡಿ ಇರ್ಬೋದು, ಮೂಲಭೂತ ಸೌಕರ್ಯಗಳು, ಶೌಚಾಲಯ ಇರ್ಬೋದು, ಆಮೇಲೆ ಇದು ನಮ್ಮ ನೆರಿಗೆಯಿಂದ ಬಂದಿರತಕ್ಕಂಥ ಅನುದಾನ, ಇವಾಗ ಜಮೀನು ಇರತಕ್ಕಂಥವ್ರಿಗೆ ಆ ಬುದಿ ಕಡಿದ್ರೆ ಅದಕ್ಕೆ ಅಮೌಂಟ್ ಕೊಡೋದು, ನೆರಿಗೆಯಿಂದ ಯಾವ ಥರ ಬರ್ತದೆ, ಆಮೇಲೆ ಗಂಧದ ಗಿಡ ಇರೋದು, ಟೇಕ್ ಗಿಡ ಇರೋದು, ಕುರಿ ಸಾಕಾಣಿಕೆ, ಇವೆಲ್ಲ ಏನೇನು ಸೌಲಭ್ಯ ಬಂದವೆ ಎಲ್ಲ ನಾವು ಜನರಿಗೆ ಮಾಡಿಕೊಟ್ಟಿದ್ದೀವಿ ಸರ್.
ಹ್ಮ್ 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 ಮತ್ತೆ ನಿಮ್ಮ ಒಂದು ಊರಲ್ಲಿ ನಿಮ್ಮ ಒಂದು ವೈಯಕ್ತಿಕ ಜಮೀನಲ್ಲೂ ಸಹ ಆ, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ ಅಂತ ಮಾಹಿತಿ ಸಿಕ್ತು. ಇದ್ರ ಬಗ್ಗೆ ವಿಸ್ತಾರವಾಗಿ ಸ್ವಲ್ಪ ಹೇಳಿ ಸರ್.
ಇದು ನಾವು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾನು ಇಲ್ಲಿ ಸದಸ್ಯರಾಗಿದ್ದಾಗ ನೀರು ತುಂಬ ಅಭಾವ ಇದ್ದಾಗ ಆವಾಗ ನಾನೊಂದು ಕೊಳವೆ ಬಾವಿ ಹಾಕಿದ್ದೆ ಇಲ್ಲಿ. ಆವಾಗ ನಮ್ಮ ಶಿವಣ್ಣರು ಇಟ್ಕೊಂಡು ನೀರು ಸಿಕ್ಕವೆ ಅಂದಿದ್ದಕ್ಕೆ ಅವರು ಪಂಪು ಮೋಟ್ರ್ ಎಲ್ಲ ಕೊಟ್ಟು, ನೀನು ಊರಿಗೆ ನೀರು ನೀರು ಬಿಡಪ್ಪ, ನೀರು ಬಿಟ್ಬಿಟ್ಟು ನಿನ್ನ ಸೌಕರ್ಯ ಏನಾದ್ರು ಮಾಡಿಕೊಡು ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ಸ್ವಂತ ಜಮೀನಲ್ಲಿ ಹಾಕಿ ನಾನು ನೀರು ಕೊಟ್ಟಿದ್ದೆ ಸರ್.
ಸರ್, ನಿಮ್ಮ ಒಂದು ಹಾಲಿ ಶಾಸಕರು ಹಾಗೂ ನಿಮ್ಮ ಒಂದು ರಾಜಕೀಯ ಗುರುಗಳಾದ ಬಿ ಶಿವಣ್ಣ ಒಂದು ಬಿ ಶಿವಣ್ಣ ಸರ್ ಬಗ್ಗೆ ನಿಮ್ಮ ಒಂದು ಏನ್ ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ ಸರ್? ಜನರಿಗೆ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಜನರಿಗೆ ಗೊತ್ತಿರೋಂಥ ವಿಚಾರನೇ.
ಹ್ಮ್
ಯಾಕೆಂದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ
ಹ್ಮ್
ಅದು ಯಾವುದಾದ್ರೂ ಕ್ಷೇತ್ರ ಮುಂದುವರೆ ಅಭಿವೃದ್ಧಿಯಲ್ಲಿ ಮುಂದೆ ಇರುವಂಥ ಕ್ಷೇತ್ರ ಅಂದರೆ ಚನ್ನಪಟ್ಟಣ, ಚನ್ನಪಟ್ಟಣ ಬಿಟ್ಟರೆ ನಮ್ಮ ಆನೇಕಲ್.
ಹ್ಮ್
ನಮ್ಮ ಶಿವಣ್ಣವರು ಯಾರು ಯಾವ ಹಳ್ಳಿಯಿಂದ ಪಂಚಾಯತಿ ಇರ್ಬೋದು, ಎಲ್ಲ ಕಡೆನೂ ಪುರಸಭೆ ಇರ್ಬೋದು, ನಗರಸಭೆ ಯಾವ ಎಷ್ಟು ಕೆಲಸ ಮಾಡಿದಾರೆ ಅಂತ ನಾವು ಹೇಳೋಕ್ಕೆ ಸಾಲಲ್ಲ. ಯಾಕಂದ್ರೆ ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿದ್ರಂಥ ವಿಚಾರನೇ ಅದು. ಆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯಾವುದಾದ್ರೂ ಅಭಿವೃದ್ಧಿ ಹೊಂದಿರೋ ಕ್ಷೇತ್ರ ಅದು ಅಂದರೆ ಅದು ಆನೇಕಲ್ ಕ್ಷೇತ್ರ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು.
ಹ್ಮ್ ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಸರಿಸುಮಾರು ಮೂವತ್ತು ವರ್ಷದಿಂದ ಇದ್ದೀರಾ ಸರ್. ನಿಮ್ಮ ಒಂದು ಪಕ್ಷದ ಸಿದ್ಧಾಂತ ಹಾಗೂ ನಿಮ್ಮ ಒಂದು ಪಕ್ಷದ ಬಗ್ಗೆ ಜನರಿಗೆ ಯಾವ ರೀತಿ ಸಂದೇಶ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್, ಪಕ್ಷದ ಮಾಹಿತಿ?
ಅಭಿವೃದ್ಧಿ ಮಾಡೋದು ಒಂದು ಕಡೆ ಆದರೆ ನಾವು ಪಕ್ಷದಲ್ಲಿ ಇದ್ದುಕೊಂಡು ನಾವು ಪಕ್ಷನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು, ಸಂಘಟನೆ ಮಾಡಬೇಕು. ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿದ್ದೀವಿ. ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ನಾವು ಅಭಿವೃದ್ಧಿ ಮಾಡಿ ಜೊತೆಗೆ ಸಂಘಟನೆನ ಮಾಡಿ ನಮ್ಮ ಶಿವಣ್ಣವ್ರನ್ನ ಮೂವತ್ತೊಂದು ಲ ಸಾವಿರ ಲೀಡಲ್ಲಿ ನಾವು ಗೆಲ್ಲಿಸಿದ್ವಿ.
ನಾವು ಎರಡು ಎರಡೂ ನಾವು ಮೇಂಟೈನ್ ಮಾಡಿಕೊಂಡು ನಾವು ಈ ಸ ಪಕ್ಷನ ಉಳಿಸ್ಕೊಂಡ್ಬಂದಿದ್ದೀವಿ ನಮ್ಮ ಈ ಕ್ಷೇತ್ರದಲ್ಲಿ.
ಸರ್, ಖಂಡಿತ ಇಷ್ಟೆಲ್ಲ ಅಭಿವೃದ್ಧಿ ಕಾಮಗಾರಿ ಆಗಿದೆ ಅಂತ ತಾವು ಹೇಳಿದ್ರಿ. ಇನ್ನು ನಿಮ್ಮ ಉಳಿದಿರೋ ಅವಧಿಯಲ್ಲಿ ಇನ್ನು ಏನೆಲ್ಲ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್? ಈ ಒಂದು ಈ ಒಂದು ಕೆಲಸಕ್ಕೆ ನಾನು ಒತ್ತು ಕೊಟ್ಟು ಆದ್ಯತೆಯನ್ನು ಕೊಟ್ಟು ಮಾಡಿಸ್ಬೇಕು ಅನ್ನಕ್ಕಂಥದ್ದು ಯಾವ ಕೆಲಸ ಇದೆ ಸರ್ ಉಳಿದಿದೆ ನಿಮ್ಮ ಒಂದು ಪಂಚಾಯತಿ?
ನಮ್ಮ ಪಂಚಾಯತಿಯಲ್ಲಿ ಈಗಾಗಲೇ ಎಲ್ಲ ಕೆಲಸ ಸಂಪೂರ್ಣಗೊಂಡಿದೆ. ಬಟ್ ಏನಂದರೆ ನಮ್ಮಲ್ಲಿ ನೀರದ್ದು ತುಂಬ ಅಭಾವ. ಶಾಶ್ವತವಾಗಿ ಶಾಶ್ವತವಾಗಿ ನೀರು ನಾವು ನೋಡಲೇಬೇಕು ಅಂದಾಗ ನಮ್ಮ ಸನ್ಮಾನ್ಯ ಶಿವಣ್ಣನವ್ರಿಗೆ ಹೇಳಿದ್ದೀವಿ, ಅವ್ರು ಹಿಂದೆ ಇದ್ದಕ್ಕಂಥ ಎಂ ಪಿಗಳಿಗೂ ಎಂ ಪಿಗೂ ಸಹ ನಾವು ಹೇಳಿದ್ದೀವಿ, ನಮಗೆ ಕಾವೇರಿ ನೀರು ಆನೇಕಲ್ ಬಂದಿದೆ, ದಯವಿಟ್ಟು ನಾವು ವಣಕನಹಳ್ಳಿ ಪಂಚಾಯತಿಗೂ ಕಾವೇರಿ ನೀರು ಕೊಡಿಸ್ಬೇಕು. ಈಗಾಗಲೇ ನಮ್ಮ ಕಾವೇರಿ ನೀರನ್ನ ಇನ್ನು ಒಂದು ಕಿಲೋಮೀಟರ್ ಇರೋದು ನಮ್ಮ ತಮಿಳುನಾಡು ಗಡಿ ಭಾಗದಲ್ಲಿ ಒಂದು ಕಿಲೋಮೀಟರಲ್ಲಿ ನಮ್ಮ ಕಾವೇರಿ ನೀರು ಕುಡಿತಾ ಇದ್ದಾರೆ. ನಮ್ಮ ವಣಕನಹಳ್ಳಿ ನಮ್ಮ ಕರ್ನಾಟಕದಲ್ಲಿ ನಮಗಿಲ್ಲ ನೀರು. ಅದರಿಂದ ದಯವಿಟ್ಟು ನೀವು ಏನು ಆನೇಕಲ್ ಬಂದಿದೆ ಇವು ಕಾವೇರಿ ನೀರು, ಅದನ್ನು ನಮ್ಮ ಪಂಚಾಯತಿಗೆ ಗ್ರೌಂಡ್ ಸೋರ್ಸ್ ಅಂದರೆ ಒಂದು ಸಂಪು, ದೊಡ್ಡ ಒಂದು ಸಂಪಾಗಿ ನಮ್ಮ ಹತ್ತು ಹಳ್ಳಿಗೂ ಸಹ ಕಾವೇರಿ ನೀರು ಒದಗಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾವು ಮನವಿ ಮಾಡಿದ್ವಿ.
ಸರ್, ಖಂಡಿತ ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮಗೆ ಇಪ್ಪತ್ತೈದು ವರ್ಷಗಳಿಂದ ಈ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಏನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಪ್ಪತ್ತೈದು ವರ್ಷದಿಂದ ನನಗೆ ಪಂಚಾಯತಿಯಲ್ಲಿ ಎಲ್ಲ ಎಲ್ಲರೂ ಸಹ ನನಗೆ ಮತ ಕೊಟ್ಟಿದ್ದಾರೆ. ನಾವು ಇಂಥವ್ರು ಕೊಟ್ಟವರೇ ಇಂಥವ್ರು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಲೀಡಲ್ಲೇ ಕೊಟ್ಟಿದ್ದಾರೆ.
ಹ್ಮ್
ಇನ್ನೇ ಮುಂದೆ ನಿಂತ್ಕೊಂಡ್ರು ನಮ್ಗೆ ಗೆಲ್ಲಿಸ್ತಾರೆ ಅನ್ನೋ ಒಂದು ನಮ್ಮ ಮನಸ್ಸಲ್ಲಿದೆ. ದಯವಿಟ್ಟು ಅವ್ರಿಗೆ ನಾನು ಸ್ಪಂದನೆ ಮಾಡಿದ್ದೀನಿ. ನಾನು ಯಾವುದೇ ರೀತಿಯಲ್ಲಿ ಅವ್ರಿಗೆ ತೊಂದರೆ ಮಾಡಿಲ್ಲ. ಅದರಿಂದ ನಾನು ಅವ್ರಿಗೆ ನಾನು ಏನು ಈ ಐದು ವರ್ಷ ಇಪ್ಪತ್ತೈದು ವರ್ಷದಿಂದ ನನಗೆ ಗೆಲ್ಲಿಸ್ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ನಿಮ್ಮ ಚಾನೆಲ್ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಸರ್, ಖಂಡಿತ ಇಷ್ಟೊಂದು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com and social media ಪರವಾಗಿ ಸರ್ ಧನ್ಯವಾದಗಳು.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Bengaluru ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ನಾಲ್ಕನೇ ಬಾರಿ ಸತತವಾಗಿ ಆಯ್ಕೆಯಾಗಿರುವಂತಹ ಸದಸ್ಯರು ಹಾಗೂ ಆನೇಕಲ್ ಪಿ ಎಲ್ ಡಿ ಬ್ಯಾಂಕಿನ ಹಾಲಿ ಉಪಾಧ್ಯಕ್ಷರು ಕೂಡ ಆದಂಥವರು. ಇವರ ಒಂದು ಸನ್ಮಾನ್ಯ ಶ್ರೀ ಆರ್ ಶ್ರೀನಿವಾಸ್ ಸರ್ ಅವರ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians India dot ಕಾಮ್ಗೆ. ಜೈ ಹಿಂದ್, ಜೈ ಕರ್ನಾಟಕ.